ಬಾ, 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 ಕ, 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 ಕ. ತಿನ್ರಿ, ತಿನ್ರಿ ಚೆನ್ನಾಗಿ ಕಾಳನ್ನ. ಚೆನ್ನಾಗಿ ಕಾಳು ತಿಂದು ಚೆನ್ನಾಗಿ ಗುಂಡು ಗುಂಡು ಕಾಬೇಕು ನೀವು. ತಿನ್ರಿ ಚೆನ್ನಾಗಿ. ಬಾ, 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 ಕ, ಕ, ಕ. ತಿನ್ರಿ, ತಿನ್ರಿ ಕಾಳನ್ನ. ಓ, ಸುಶೀಲ್ದು ಅಕ್ಕ, ಏನ್ ಬಾತು ಕೋಳಿಗೆ ಆಡಿಸ್ತಾ ಇದ್ದೀರಾ ನೀವು? ಕಾಳಿಗೆ ಹಾಕೊಂಡು ಅಡುಗೆಗೆ ಮಾಡೋದು ಇವತ್ತು ನೀವು? ನಿಮ್ದು ಬಾತ್ಕೋಳಿಗೆ ತುಂಬಾ ಚೆನ್ನಾಗೇ ಇದಾವೆ. ನಾವು ತಂದಾಗಿಂದ ನೋಡ್ತಾ ಇದ್ವಿ. ತಂದಾಗ ತುಂಬಾ ಚಿಕ್ಕದು ಇತ್ತು. ಈಗ ಸ್ವಲ್ಪ ನೋಡೋಕೆ ಗುಂಡು ಗುಂಡಕ್ಕೆ ಚೆನ್ನಾಗೇ ಇದಾವೆ. ನೀವು ಮಾರ್ಗೆ ಮಾರ್ತೀರಾ ಅಂತಂದ್ರೆ ಹೇಳ್ರಿ, ನಾವು ಕೊಂಡ್ಗೆ ಕೊಂಡ್ಕೋತೀವಿ. ನೀವು ಹಂಗೆ ಬೇರೆ ಊರಿಗೆ ಮಾರ್ಬಿಟ್ಟಿದ್ರೆ ನಮಗೆ ತುಂಬಾ ಬೇಜಾರಿಗೆ ಆಗ್ಬಿಡುತ್ತೆ. ಏಯ್ ಬಾನಮ್ಮ, ಅಷ್ಟು ಇಟ್ಕೊಂಡು ನಾವೇನ ಮಾಡೋಣ? ಒಂದು ಬೆಳೆದು ಒಂಚೂರು ದೊಡ್ಡವಾಗಿ ತಡಿ. ಈಗ ಸಣ್ಣವಲ್ಲ, ತೀರಾ ದೊಡ್ಡವಲ್ಲ, ಮಧ್ಯಕ್ಕೆ ಇದಾವೆ. ಚೆನ್ನಾಗಿ ಒಂದು ಒಳ್ಳೆ ರೇಟಿಗೆ ಬಂತಂದ್ರೆ ಮೂರು ಮೂರು ಜೊತೆ ಒಬ್ರಿಗೆ ಹಿಂಗೆ ಮಾರ್ತೀವಿ. ಜೊತೆ ಕೊಡಲ್ಲ ನಾವು, ಮೂರು ಮೂರು ಜೊತೆ ಒಬ್ರಿಗೆ ಕೊಡ್ತೀವಿ. ಹಂಗಾದ್ರೆ ನಮ್ಗೆ ರೇಟ್ ಗೀಟುತ್ತೆ. ಒಳ್ಳೆ ರೇಟಿಗೆ ಬಂದರೆ ಕೊಡ್ತೀವಿ, ಇಲ್ದಿದ್ರೆ ಇಲ್ಲ ಕಣಮ್ಮ. ಸ್ವಲ್ಪ ದೊಡ್ಡವಾಗ್ಲಿ, ಆಮೇಲೆ ಬೇಕಾದ್ರೆ ಫೋನ್ ಮಾಡಿ ಅಥವಾ ಯಾರನ್ನ ಕರೆ ಕಳ್ಸ ಹೇಳಿ ಕಳ್ಸ್ತೀನಿ. ಅವಾಗ ಬಂದು ತಗೊಂಡೋಗಿವಂತೆ. ಊರ ಮನೆಯವ್ರಿಗೆ ಕೊಡೋದು, ಊರ ಮನೆಯವ್ರಿಗೆ ಬಿಟ್ಟು ಹೊರಗಡೆ ಎಲ್ಲ ಕೊಡಲ್ಲ ನಾವು. ಫಸ್ಟು ನಮ್ಮ ಊರು ಜನ ಮುಖ್ಯ. ಹ್ಞೂ ಸುಶೀಲಕ್ಕ, ನಿಮ್ಮದು ಮಾತು ನಮಗೆ ತುಂಬ ಇಷ್ಟ ಆಯಿತು. ಸ್ವಲ್ಪ ಬೆಳೆದು ದೊಡ್ಡ ಆಗಲಿ, ಅವಾಗಲೇ ನಾವು ಬಂದು ತಗೊಂಡೋಗ್ತೀವಿ. ದೊಡ್ಡವಾದ್ಮೇಲೆ ನೀವು ಬಂದು ಕೇಳಿದ್ರೆ ಕೊಡ್ತೀರಾ? ಅದಕ್ಕೆ ಈಗಲೇ ಹಿಂಗೆ ಹೋಗ್ತಾ ಇದ್ದೆ, ಕೇಳ್ಕೊಂಡು ಹೋಗೋಣ ಅಂತ ನಾನು ಬಂದುಬಿಟ್ಟೆ. ಏನು ತಿಂಡಿ ಮಾಡಿದ್ರಾ ಅಥವಾ ಇವತ್ತು ಬೆಳಗ್ಗೆ ಜೋರು ಅಡುಗೆನಾ? ಹೇಳಿ ನೀವು. ಹಿಂಗೆ ಬೆಳಗ್ಗೆ ಹೊತ್ತು ಬಾತ್ಕೋಳಿ ಆಡಿಸ್ಕೊಂಡು ಕುತ್ಕೊಬಿಟ್ರೆ ಕಷ್ಟ ಆಗಲ್ವಾ ನಿಮಗೆ? ನಿಮ್ಮದು ಯಜಮಾನ ಅಡುಗೆ ಮಾಡಿಲ್ಲ, ತಿಂಡಿ ಮಾಡಿಲ್ಲ, ಬರೀ ಬಾತ್ಕೋಳಿ ಆಡಿಸ್ಕೊಂಡು ಕೂತಿದ್ದೀರಾ ಅಂತ ನಿಮಗೆ ಏನು ಹೇಳಲ್ವಾ ಹೇಳಿ? ನನಗೆ ಗೊತ್ತಮ್ಮ ನೀನು ಹಿಂಗೆ ಹೇಳ್ತೀಯ ಅಂತ ಹೇಳ್ಬಿಟ್ಟು. ನನಗೆ ಗೊತ್ತು. ಅದಕ್ಕೆ ನಮ್ಮ ಮನೆಗೆ 8 ಗಂಟೆಗೆ ಅಡುಗೆ ಎಲ್ಲ ಮಾಡಿಕ್ ಬರ್ತೀನಿ ನಾನು. ಬೆಳಗ್ಗೆ 5 ಗಂಟೆಗೆ ಎದ್ಬಿಟ್ಟು ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊಂಡು ಅತ್ಲಾಗೆ 8 ಗಂಟೆಗೆಲ್ಲ ಅಡುಗೆ ಮಾಡಿಟ್ಟು ಅವ್ರನ್ನ ಕೆಲ್ಸಕ್ಕೆ ಕಳಿಸ್ಬಿಡ್ತೀನಿ ಅತ್ಲಾಗೆ. ಆಮೇಲೆ ನಾನು ಅವು ಬಾತ್ಕೋಳಿ ಇರ್ತಾವಲ್ಲ, ಬಿಟ್ಕೊಂತೀನಿ ಅತ್ಲಾಗೆ ಒಂದು 7:30 8 ಗಂಟೆ ಅಷ್ಟೊತ್ತಿಗೆ ಬಿಟ್ಕೊಂಡು ಕಾಳುಗಳು ಹಾಕೊಂಡು ಕುತ್ಕೊಂಡಿರ್ತೀನಿ. ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು. ಇತ್ಲ ಕೆಲಸನ ಮಾಡ್ಕೋಬೇಕು, ಈ ಬಾತ್ಕೋಳಿನ ಕಾಯ್ಬೇಕು ನಾನು. ಇಲ್ಲಾಂದ್ರೆ ನಾಯಿಗಳು ಬಂದು ಹೊತ್ಕೊಂಡು ಹೋಗ್ತವೆ. ಇವತ್ತು ಕೆಲಸಕ್ಕೆ ಹೋಗಿಲ್ಲಲ್ಲ ಅವರು, ಮನೇಲಿ ಇದ್ದಂಗೆ ಕಾಣ್ತದೆ. ಏನು ಸಮಾಚಾರ? ಏ, ಏನಿಲ್ಲ, ಕೆಲಸ ಮಾಡಿ ಒಂಚೂರು ಪಾಕೆ ನೋವಾಗೈತೆ, ಅದಕ್ಕೆ ಇವತ್ತು ಕೆಲ್ಸಕ್ಕೆ ಹೋಗಲ್ಲ ಅಂತ ಹೇಳಿದ್ರೆ ಅದಕ್ಕೆ ಮನೇಲೇ ಇದ್ದಾರೆ. ಮಲ್ಕೊಂಡಿದ್ದಾರೆ. ತಿಂಡಿ ಎಲ್ಲ ಮಾಡಿ ಕಾಫಿ ಕೊಟ್ಟು ಅಥವಾ ಮಲಗಿಸಿ ನಾನು ಒಂಚೂರು ಮುಂದ್ಗಡೆ ಅಂಗಳದ ಕುತ್ಕೊಂಬ ಅಂತ ಬಂದೆ ಅತ್ಲಾಗೆ ಬಾತ್ಕೋಳಿ ಆಡಿಸ್ಕೊಂಡು. ಅಷ್ಟೊತ್ತಿಗೆ ನೀನು ಬಂದೆ. ಸರಿ ಅಕ್ಕ, ಆಯ್ತು. ನಾನು ಒಂಚೂರು ಕೆಲಸ ಇತ್ತು, ಮಿಲ್ಗೆ ಹೋಗಿದ್ದೆ. ಕರೆಂಟ್ ಹೋಗಿತ್ತು ಅಂತ ರಾಗಿನ ಅಲ್ಲೇ ಬಿಟ್ಟು ಬಂದಿದ್ದೆ ಅತ್ಲಾಗೆ. ಕರೆಂಟ್ ಬಂದು ತುಂಬಾ ಒಂದು ಅರ್ಧ ಗಂಟೆ ಆಗೈತೆ. ಇಷ್ಟೊತ್ತಿಗೆ ಹಾಕ್ಬಿಟ್ಟಿರ್ತಾರೆ ರಾಗಿ ಮಿಲ್ ಜಯಮ್ಮ ಅವರು, ಹೋಗಿ ತಗೊಂಡ್ ಬರ್ತೀನಿ. ಸರಿನಮ್ಮ, ಆಯ್ತು, ಹುಷಾರಾಗಿ ಹೋಗ್ಬಾ. ರಾಗಿ ಕುಟ್ಟಿ ಎಟ್ ಮಾಡ್ಕೊಂಡು ಆರಾಮಾಗಿ ಹೋಗಿ ತಗೊಂಡ್ ಬಾತ್ಲಾಗೆ. ಒಳ್ಳೆ ಮುದ್ದೆನ ರೊಟ್ಟಿನ ಮಾಡ್ಕೊಳ್ಳುವಂತೆ. ಈ ಬೇಸಿಗೆಗೆ ರಾಗಿ ಅಂಬ್ಲೆ ಭಾಳ ಒಳ್ಳೇದು. ರಾಗಿ ಅಂಬ್ಲೆ ಮಾಡ್ಕೊಂಡು ಕುಡೀರಿ ಬೆಳಗ್ಗೆ ಹೊತ್ತು, ತಂಪೊತ್ತು. ಆಯ್ತಕ್ಕ, ಆಯ್ತು, ಬರ್ತೀನಿ ನಾನು. ಈ ಬಾನಮ್ಮ ಅವಳು ಐದಳಲ್ಲ, ಭಾಳ ಒಳ್ಳೆಳು. ಎಷ್ಟು ಬೇಕೋ ಅಷ್ಟೇ ಮಾತಾಡ್ತಾಳೆ. ನೋಡು, ಹಂಗೆ ಮೆತ್ತಗೆ ಬಂದು ರೇಟು ಕೇಳಲಿಲ್ಲ ಏನಿಲ್ಲ ಅತ್ಲಾಗೆ. ಕೊಡ್ತೀರೋ ಇಲ್ವೋ ಅಂತ ಕೇಳ್ಕೊಂಡತ್ಲಾಗೆ ಇನ್ನೊಂದು 2-3 ದಿವಸ ಬಿಟ್ಟು ಅಕ್ಕ ರೇಟ್ ಹೆಂಗೆ ಅಂತ ಕೇಳಕ್ ಬರ್ತಾಳೆ, ನಂಗೆ ಗೊತ್ತಿವಳು. ಬುದ್ಧಿವಂತೆ. ತಡಿ, ಹಾಂ ಹಾಂ ಯಾಕೋ ದಾಹ ಆದಂಗೆ ಆಗ್ತೈತೆ, ಒಂಚೂರು ನೀರು ಕುಡ್ಕೊಂಡ್ ಬರೋಣ ಅತ್ಲಾಗೆ.
ಅಬ್ಬಬ್ಬಬ್ಬಬ್ಬಬ್ಬ, ನೋಡಿಲಿ, ಬೆಳಗ್ಗೆ 8:30 9 ಗಂಟೆ ಹೊತ್ತಿಗೆ ಬಿಸಿಲು ಕಾದು ಉರಿತೈತೆ ಅತ್ಲಾಗೆ. ಕೆಂಡ ಕೆಂಡ. ರೋಡ್ನಾಗೆ ಕಾಲಿಕೊಂಡು ಓಡಾಡಂಗಿಲ್ಲ ಅತ್ಲಾಗೆ. ಮನೆ ಮಕ್ಕಳು ರೋಡ್ನ ಕಾಲಿಕೊಂಡು ಓಡಾಡಂಗಿಲ್ಲ ಅತ್ಲಾಗೆ. ತಲೆ ಮೇಲೆ ಬಟ್ಟೆ ಬಟ್ಟೆ ಹಾಕೊಂಡೆ ಓಡಾಡ್ಬೇಕತ್ಲಾಗೆ. ರೋಡ್ ಆಲೆ ಕೆಂಡ ಕೆಂಡ ಉರ್ದಂಗೆ ಉರಿತೈತೆ. ಥೋ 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 ಥೋ. ಈ ಹುಡುಗ ಬೇರೆ ಎತ್ತ ಹೋತ ಉಣ್ಣೋದ್ ಬಿಟ್ಟತ್ಲಾಗೆ. ಹಾಂ, ಏನಪ್ಪ ಯಂಕಣ್ಣ, ಯಂಕಣ್ಣ, ಏ ಯಂಕಣ್ಣ, ಎಲ್ಲಿದ್ಯಪ್ಪ? ಬಾರೋ. ಏ ಅಮ್ಮ, ಇದೆ ಇಲ್ಲಿ ನಿಂತ್ಕೊಂಡಿದ್ಯಾ? ಈ ಉರಿ ಬಿಸ್ಲಾಗೆ ನಿಂತ್ಕೊಂಡು ಇಲ್ಲೇನು ಮಾಡ್ತಿದ್ಯಾ? ನಡಿ ಮನೆ ತಕ್ಕೆ. ಇಲ್ಲಿ ಬೀದಿ ಆಲೆ ಓಡಾಡಕ್ ಬಂದಿದ್ದೀನಿ ನೀನು ಈ ಉರಿ ಬಿಸ್ಲಾಗೆ, ನಡಿ. ನಾನು ಇನ್ನೊಂದ್ಸರಿ ರೇಗಿಸ್ಬಿಟ್ರೆ ನೋಡತ್ಲಾಗೆ, ಹಾಂ, ಸರಿ ಇರಲ್ಲ. ಏಯ್ ಬಂಗಾರ, ಪುಟ್ರಂಗ, ಇದ್ಯಾಕೆ ಹಿಂಗೆ ಮಾತಾಡ್ತೀಯಾ? ಈ ಉರಿ ಬಿಸ್ಲಾಗೆ ಇಷ್ಟೊತ್ತಲ್ಲಿ ಯಾಕೆ ಬಂದಿದ್ಯಾ? ಹಾಂ, ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಯಾಕೆ ನಿಂತ್ಕೊಂಡಿದ್ದೆ ಅತ್ಲಾಗೆ? ಏನೋ ತರ ಕೇಳಿದ್ರೆ ನಾನೇ ತರ್ತಿದ್ನಲ್ಲ, ನೀನ್ ಯಾಕೆ ಬರಕ್ ಹೋದೆ? ನಾನು ಯಾತೂ ತರಕ್ ಬಂದಿಲ್ಲ. ಹಾಂ, ಮೊಮ್ಮಗ ಯಂಕಣ್ಣ ಎತ್ಲಾಗ ಹೋಗ್ಬಿಟ್ಟೆ ಅತ್ಲಾಗೆ. ಊಟದ ಹೊತ್ತಾದ ಅತ್ಲಾಗೆ. ಊಟ ಮಾಡಿ ಸ್ಕೂಲ್ಗೆ ಹೋಗಂತಂದ್ರೆ ಅಜ್ಜಿ ಇಲ್ಲೇ ಹೋಗ್ತೀನಿ ಅಂತ ಹೇಳಿ ಹಿಂಗೆ ಬಂದು ಅತ್ಲಾಗ ಬಂದೇ ಇಲ್ಲ ಅತ್ಲಾಗೆ. 9 ಗಂಟೆ ಬೇರೆ ಆಯ್ತು, ಹುಡ್ಕೊಂಡ್ ಬಂದೆ ನಾನು ಅತ್ಲಾಗೆ ಬೀದಿ ಬೀದಿ ನಾವು. ಈ ಉರಿ ಬಿಸಿಲಲ್ಲಿ ಹೆಜ್ಜೆ ಇಡೋಕ್ಕಾಗ್ತಿಲ್ಲ ನನಗೆ. ಹಾಂ, ಬಿಸಿಲು ಬಿಸಿಲು ಅಂದರೆ ಧಾರಾಕಾರ. ಹಾಂ, ಬರ್ತಿ ಬಿಸಿಲು, ಭರ್ಜರಿ ಬಿಸಿಲು, ಕಾವು ಬಿಸಿಲು. ಎತ್ಲಾಗೆ ಅಂತ ಹೋಗೋಣ ಅತ್ಲಾಗೆ ಒಂದು ತಡೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟೆ ಅತ್ಲಾಗೆ ಕೂತ್ಕೊಂಡು ಯಂಕಣ್ಣ ಯಂಕಣ್ಣ ಅಂತ ಹೇಳ್ಬಿಟ್ಟು. ಇಲ್ಲೇ ಎಲ್ಲ ಟ್ಯಾಂಕಿ ತಗೋ, ಆ ಹುಡುಗರ ಜೊತೆಗೋ ಹುಣಸೆ ಮರದ ಅಡಿಲೇ ಇರ್ತಾನೆ. ನಾನು ಕರ್ಕೊಂಬರ್ತೀನಿ ಬಿಡತ್ಲಾಗೆ, ನೀನು ನಿಂತ್ಕೊಬೇಡ, ನಡಿ. ನಾನು ಕರ್ಕೊಂಬರ್ತೀನಿ. ಸರಿ ಸರಿ ಆಯ್ತು, ಬೇಗ ಬಾ. ಅವ್ನು ಕರ್ಕೊಂಡು ಬೇಗ ಬತ್ಲಾಗೆ. ಪಾಪ ಊಟ ಮಾಡಿದ ಅದು ಆಟ ಅಂತಂದ್ರೆ ಮನೆ ಮಠ ಯಾತು ಬೇಡ ಅದಕ್ಕೆ. ಈ ಹುಡುಗ ಎಲ್ಲೋಯ್ತು ಏನೋ, ಒಂದ್ ಕಡೆನಲ್ಲ ಹುಡ್ಕದ ಅತ್ಲಾಗೆ. ಹಾ, ಇಡೀ ಊರೇ ಹುಡುಕ್ಬೇಕು ನಾನು ಇವಾಗ. Yaare kugadali ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ, ಅರಹುಯ್ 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 ಟ್ರ. ನಮ್ಮ ಮೇಷ್ಟ್ರು ಬೇರೆ Copywriting ಬರೆಯಕ್ಕೆ ಹೇಳ್ಬಿಟ್ಟಿದ್ರು. ನಾನು ನೋಡಿದ್ರೆ ಇಷ್ಟೊತ್ತಾದ್ರೂ ಬರ್ದಿಲ್ಲ. ಇವಾಗ ಏನಾರ ಹಂಗೆ ಹೋದ್ರೆ ನನ್ನ ರೂಮ್ನಾಗ ಹಾಕೊಂಡು ಬೆಳ್ಳಿಟ್ಟು ರೂಲ್ ದೋಣೆ ತಗೊಂಡು ಚೆನ್ನಾಗಿ ಹೊಡಿತಾರೆ. ಅದಕ್ಕೆ ನಾನು ಸ್ಕೂಲ್ಗೆ ಹೋಗಲ್ಲ. ಎಲ್ಲರ ಮುಂದೆ ಅವಮಾನ ಆಗುತ್ತೆ. ಎಲ್ಲ ಹೋಮ್ವರ್ಕ್ ಬರ್ತಿರ್ತಾರೆ, ನಾನೊಬ್ಬ ಬರ್ದಿರಲ್ಲ, ಅವ್ರ ಮುಂದೆ ಅವಮಾನ ಆಗುತ್ತೆ. ಅದಲ್ಲದೆ ವದನು ಬೀಳುತ್ತೆ. ಯಾಕೆ ಬೇಕು? ಇವತ್ತು ಸ್ಕೂಲ್ಗೆ ಹೋಗೋದು ಬೇಡ.
ಏ ಎಂಕ, ಇಲ್ಲೇನ ಮಾಡ್ತಿದ್ಯಾ? ಹಾಂ, ಇಲ್ಲೇನು ಮಾಡ್ತಿದ್ಯಾ? ಓಹ್, ನಾನು ಇತ್ಲಾಗೆ ಬಂದಿದ್ರೆ ಹೊರ್ಗಡೆಗೆ. ನೀನು ಇಲ್ಲೇನು ಮಾಡ್ತಿದ್ಯಾ? ಇನ್ನು ಎಮ್ಮೆಗಳ ಜೊತೆ ನಿಂತ್ಕೊಂಡು ಆಟಾಡ್ತಿದ್ಯಾ? ಹಾಂ, ಗೊತ್ತಾಗ್ಲಿಲ್ಲ ಸ್ಕೂಲ್ಗೆ. ಓ, ಊರಾಗ ಬೇರೆ ನಿಮ್ಮ ಅಜ್ಜಿ ಅಜ್ಜ ಎಲ್ಲ ಹುಡುಕ್ತಿರ್ತಾರೆ, ನೀನು ನೋಡ್ರಿ ಇಲ್ಲಿ ಬಂದು ನಿಂತ್ಕೊಂಡಿದ್ಯಾ? ಹಾಂ, ನಡಿ ಮನೆ ಹತ್ರ. ಓಹೋ ಹೋ, ಇಲ್ಲಿ ಬಂದ್ಬಿಟ್ಟೇನು ಇಲ್ಲಿ ಯಾರೇ ಕೂಗಾಡಲಿ ಆಟಾಡ್ಕೊಂಡು. ಹ್ಞೂ, ನಡಿ ಮನೆ ಹತ್ರ.
ಏ ಯಂಕಣ್ಣ, ಯಂಕಣ್ಣ, ಎಲ್ಲಿದ್ಯೋ ಯಂಕಣ್ಣ?
ಆಗ ನಮ್ಮ ತಾತ ಬೇರೆ ಬಂತು ಅತ್ಲಾಗೆ. ಹಾ, ಶೇಖರಣ ಶೇಖರಣ, ನಮ್ಮ ತಾತ ಇರೋ ದೇವಳ ಕಾರಣ ಅತ್ಲಾಗೆ. ಹಾ, ನಾನು ಹುಡುಕೊಂಬಂದ್ಬಿಟ್ಟೈತೆ ಅತ್ಲಾಗೆ. ನಾನಿಲ್ಲೇ ಹೋಗ್ತೀನಿ ಅತ್ಲಾಗೆ. ನಿಂತ್ಕೊಳ್ಳವನು ಯಾವನು? ಓ, ನಿಮ್ಮ ಅಜ್ಜ ಅಜ್ಜಿ ಊರೆಲ್ಲ ಹುಡುಕ್ತಿದ್ದಾರೆ, ಹೆಂಕಣ್ಣ ಎಲ್ಲದ ಹೆಂಕಣ್ಣ ಎಲ್ಲದ ಅಂತ. ಇಲ್ಲಿ ಮೈದಾನಕ್ಕೆ ಬಂದಿದ್ದಾನೆ, ಮೈದಾನಕ್ಕೆ. ರಂಗಜ್ಜ ರಂಗಜ್ಜ, ಬಾಯ್ಲಿ. ನಿಮ್ಮ ಮೊಮ್ಮಗ ಹೆಂಕಣ್ಣ ಇಲ್ಲ ಇದ್ದಾನೆ ಇಲ್ಲಿ. ಹಾ, ಎಮ್ಮೆಗಳ ಜೊತೆ ನಿಂತ್ಕೊಂಡು Dr. Rajakumar ಅವ್ರದ್ದು Yaare kugadali ಹಾಡು ಹೇಳ್ಕೊಂಡು ನಿಂತ್ಕೊಂಡು ಅಲ್ಲಿ ಕರ್ಕೊಂಡೋಗು. ಎಂಕಣ್ಣ ಎಂಕಣ್ಣ, ಇಲ್ಲೇನಪ್ಪ ಮಾಡ್ತಿದ್ಯಾ ಮೈದಾನದಾಗೆ? ನಡಿಯಪ್ಪ ಅಲ್ಲಿ. ಅಜ್ಜಿ ಊರೆಲ್ಲ ಹುಡುಕ್ತೈತಿನ್ನ. ಹಾ, ನಾನು ಊರೆಲ್ಲ ಹುಡುಕಿ ಅಲ್ಲಿ ಸಿಗ್ಲಿದ್ದಕ್ಕೆ ಇಲ್ಲ ಎಲ್ಲ ಹುಡ್ಕೊಂಡ್ ಬಂದೀನಿ. ಇಲ್ಲೇನಪ್ಪ ಮಾಡ್ತೀಯ? ನಡಿ, ಸ್ಕೂಲ್ ಗೊತ್ತಾಯ್ತತ್ಲಾಗೆ. ಮನೆಗೆ ಹೋಗಿ ಊಟ ಮಾಡ್ಕೊಂಡು ಸ್ಕೂಲ್ಗೆ ಹೋಗಿವಂತೆ. ಅಜ್ಜ, ಇವತ್ತು ನಾನು ಸ್ಕೂಲ್ಗೆ ಹೋಗಲ್ಲ ಕಣಜ್ಜ. ಯಾಕೆಂದ್ರೆ Copywriting ಬರ್ದಿಲ್ಲ ನಾನು. ಹಂಗಾಗಿ ಎಲ್ಲ ಬರ್ದಿರ್ತಾರ, ನಾನು ಹೋದ್ರೆ ಓದಿತಾರೆ, ಬರ್ದಿಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೆ ನಾನು ಸ್ಕೂಲ್ಗೆ ಹೋಗಲ್ಲ. ನಾ ಇವತ್ತು ಬರ್ದ್ಬಿಟ್ಟು ನಾಳೆಗೆ ಹೋಗ್ತೀನಿ ಕಣಜ್ಜ. ನಾನು ಇವತ್ತು ಸ್ಕೂಲ್ಗೆ ಹೋಗಲ್ಲ. ಎಲ್ಲ ನಂಗೆ ಗೊತ್ತು ಕಣೋ, ನಂಗೆ ಗೊತ್ತು ನೀನು ಬರ್ದಿಲ್ಲ ಅಂತ. ಅದಕ್ಕೆ ನಿಮ್ಮ ಅಮ್ಮನೇ Copywriting ಬರ್ದು ಕೊಟ್ಟದಳತ್ತಾಗೆ. ಅದಕ್ಕೆ ಹೋಗಿ ಕರ್ಕೊಂಬರ ಅಜ್ಜ ಅಂತ ಹೇಳ್ಬಿಟ್ಟು ನಿಮ್ಮ ಅಜ್ಜಿನೂ ಹೇಳ್ತು, ನಿಮ್ಮ ಅಮ್ಮನೂ ಹೇಳಿದ್ಲು. ಅದಕ್ಕೆ ಬನ್ನಿ ಕಣೋ, ಬಾರ ಹೋಗೋಣ. ನಡಿ ಸ್ಕೂಲ್ಗೆ ಹೋಗೋಣ ಅತ್ತಾಗೆ. ಮನೆಗೆ ಹೋಗ್ಬಿಟ್ಟು ಊಟ ಮಾಡು, ಬ್ಯಾಗ್ ತಗೊಂಡು ನಾನೇ ಹೋಗಿ ಸ್ಕೂಲ್ನ ಬಿಟ್ಟು ಬರ್ತೀನಿ, ಬಾ ಹೋಗೋಣ. ಹೌದೇನಜ್ಜ? ಓ, ಹಂಗಿದ್ರೆ ನಾನು ಬರ್ತೀನಿ ಕಣಜ್ಜ. ನಡಿ ನಡಿ ನಡಿ, ಸ್ಕೂಲ್ಗೆ ಹೋಗೋಣ, ನಾನು ಬರ್ತೀನಿ ಅತ್ಲಾಗೆ. ಮನೆ ಫಸ್ಟ್ ಮನೆಗೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು Copywriting ಬರ್ತೈತೆ ನೋಡ್ಕೊಂಡು ಆಮೇಲೆ ಹೋಗ್ತೀನಿ ಕಣಜ್ಜ. ನಡಿ ನಡಿ. ಹಿಂಗೆ ಮಾಡೋದು ನೀವು? ಹಾಂ, ಊರೆಲ್ಲ ಹುಡ್ಕೊಂಡ್ ಮಾಡಿ ನೀವು ಹುಡುಗನ. ಈಗಲೇ ಅದು ಬಸ್ನಾಗ ಇಟ್ಕೋಬೇಕು, ಇಲ್ಲಾಂದ್ರೆ ಮುಂದೆ ಮಾತು ಕೇಳಲ್ಲ. ಆಯ್ತಪ್ಪ, ಆಯ್ತು, ಅದು ಬಸ್ಸಲ್ಲಿ ಇಟ್ಕೊಂತೀವಿ. ನಡಿಯಪ್ಪ ನಡಿ, ಹೋಗೋಣ. ಶೇಖರಪ್ಪ ಶೇಖರಪ್ಪ, ಏನು ಅನ್ಕೋಬೇಡ ಕಣಪ್ಪ. ಸರಿ, ಏನು ಅನ್ಕೋಬೇಡ, ನಿನ್ನ ಕೆಲಸ ನೋಡ್ಕೊ ಹೋಗತ್ತಾಗೆ. ತಾತ ಬಾ ತಾತ, ಹೋಗೋಣ, ಟೈಮ್ ಆಗುತ್ತೆ ಸ್ಕೂಲಿಗೆ. ನೋಡಿದ್ರೆ ಇಂಥ ಅಜ್ಜ ಮೊಮ್ಮಗನ ಯಾವ ಊರಾಗನ ನೋಡಿದ್ರೆ ಕಾಮೆಂಟ್ ಮಾಡ್ರಿ. ಇನ್ನು ಯಾರ್ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಇಷ್ಟ ಇದ್ದರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.